ರೀ, ಆದ್ರೂ ನಿಮ್ಗೆ ನನ್ನ ಮೇಲೆ ಎಷ್ಟು ಪ್ರೀತಿ ಅಲ್ವಾ? ನನ್ಗೋಸ್ಕರ ಗಾಡಿ ತಕ ಬಂದಿದ್ದೀರ ಹೊಸಾದು. ಹಾ, ಪಾಪ ನೀವೇ ಇನ್ನೂ ತಗೊಂಡಿಲ್ಲ ಇಷ್ಟು ವರ್ಷ ಆದ್ರೂ. ಯಾವಾಗ್ಲೋ ಮದ್ವೆ ಆಗಿರೋ ವಸ್ತ್ರಲ್ಲಿ ಯಾವ್ದೋ ಬೈಕ್ ಇಸ್ಕೊ ಬಂದು ನಾವು ಊರ ಊರೆಲ್ಲ ಸುತ್ತಾಡಿದ್ದೆ ನೆನಪು ಹೊರತು, ಅದಾದ್ಮೇಲೆ ನೀವು ನನ್ನ ಗಾಡೀಲಿ ಕರ್ಕೊಂಡು ಹೋಗಿದ್ ನೆನಪೇ ಇರ್ಲಿಲ್ಲ. ಈಗ ಹೆಂಗೋ ಬಿಡಿ, ವಯಸ್ಸಾದ ಕಾಲದಲ್ಲಾದ್ರೂ ತಗೊಟ್ರಲ್ಲ.
ಹಾ, ಇನ್ನೇನ್ ಮಾಡ್ತೀಯವ್ವ, ನಿನ್ನ ತಗೊಳ್ಲಿಲ್ಲ ಅಂದ್ರೆ ನನ್ನ ಬಿಟ್ಬಿಡ್ತೀಯಾ? ನಾನ್ ತಗೊಳ್ಳೋಣ ಅಂತಾನೆ ಹೋಗಿದ್ದು. ಅಲ್ಲಿ ಗೇರ್ ಗಾಡಿ ತೋರ್ಸಿದ್ರು, ಅದ್ ಯಾಕೋ ನನ್ ಕಾಲು ಇಟಕ್ಸ್ತಿರ್ಲಿಲ್ಲ. ಈ ಸ್ಕೂಟಿ ತಗೊಂಡ್ರೆ ನಿನ್ಗೂ ಆಯ್ತದೆ, ನನ್ಗೂ ಆಯ್ತದೆ, ಸೊಸೆ ಮಗ ಎಲ್ಲರಿಗೂ ಆಯ್ತದೆ ಅಂತ ಅನ್ಬಿಟ್ಟು ತಗೊಬಂದಿದ್ದು.
ಹ್ಮ್, ಹಂಗಾರೆ ನಾನು ಒಬ್ಳಿಗ್ ತಂದಿಲ್ಲ ಅನ್ನೋ ನೀನು?
ಅಯ್ಯಯ್ಯ, ರಾಗ ಎಳೆದ್ ಬಿಡ್ತಾಳೆ. ನಿನ್ಗೆ ತಂದಿರೋದು ಇನ್ನೇನು, ನಿನ್ ನಿನ್ಗೆ ಅಂತ ತಂದ್ಮೇಲೆ ಇನ್ನೇನ್ ನಮ್ಗೆ ಯಾರಿಗಾರು ಓಡ್ಸಕ್ ಬಿಟ್ಟಿಯಾ ನೀನು? ನೀನ್ ಬೇಕಾದಾಗ ನೀನ್ ತಗೊಂಡೋಗು, ನೀನ್ ಬೇಡ ಅಂತ ಇಟ್ಟಿರ್ತೀಯಲ್ಲ, ಮನೇಲಿ ಇರ್ತೀಯಲ್ಲ ನೀನು, ಅವಾಗ ನಾವು ಓಡಿಸ್ಕೋತೀವಿ, ಆಯ್ತಾ? ಸಮಾಧಾನನ ನಿನ್ಗೆ?
ಆಯ್ತಾಯ್ತು, ನಿಮ್ಗೂ ಕೊಡ್ತೀನಿ ಬಿಡಿ ಓಡ್ಸಕ್ಕೆ, ಆಯ್ತಾ? ಸರಿ ಸರಿ, ಇವಾಗ ನಾವ್ ಈಗ ಎಲ್ಲೋಗ್ತಾ ಇದ್ದೀವಿ? ನಡೀರಿ, ಊರ್ ಸುತ್ಕೊಂಡು ಹೋಗೋಣ ಊರೊಳಗೆ, ಇವತ್ ಸಾಕು.
ಹಾ ಹಾ, ಹೊಸ್ದಾಗ್ ತಗೊಬಂದಿದ್ದೀನಿ ಗಾಡಿಯ, ನಡಿ. ಊರೇನು ಸಿಟಿನೂ ಸುತ್ಕೊಂಡ್ ಬಂದ್ಬಿಡೋಣ ಒಂದ್ ರೌಂಡು ಇಬ್ರುವೆ.
ರೀ, ಸಿಟಿ ಕರ್ಕೊಂಡು ಹೋಯ್ತೀರಾ? ಆಯ್ತಾಯ್ತು, ನಡೀರಿ ಹೋಗ್ಬಿಟ್ಟು ಬರೋಣ. ಹಂಗೆ ಒಂದ್ ಸೀರೆನೂ ಕೊಡ್ಸ್ಬಿಡ್ರಿ.
ಸೀರೆ ಗೀರೆ ಅಂದ್ರೆ ಇಲ್ಲೇ ಎತ್ತಾಕ್ಬಿಡ್ತೀನಿ ನೋಡು.
ಆಯ್ತು ಬೇಡ ಬಿಡಿ, ಇವತ್ತು ಸ್ಕೂಟರ್ ತಗೊಟ್ಟಿದ್ದೀರಲ್ಲ, ಇನ್ನೊಂದಿನ ತಗೊಂಡಿವ್ರಂತೆ. ನಡೀರಿ ಸಿಟಿ ಸುತ್ಕೊ ಬರೋಣ. ರೀ, ಸಿಟಿಗೆ ಬಂದ್ಬಿಟ್ರಲ್ರಿ ಓಡ್ಸ್ಕೊಂಡು ಓಡಿಸ್ಕೊಂಡು. ನಿಮಗ್ ಬೇರೆ ಯಾಕೋ ಸರಿಯಾಗಿ ಓಡ್ಸಕ್ ಬರ್ತಾ ಇಲ್ಲ ಅನಿಸ್ತೈತೆ ನನ್ಗೆ. ಸರಿಯಾಗಿ ಓಡ್ಸಿ ಮುಂದೆ ನೋಡ್ಕೊಂಡು.
ಸುಮ್ ಕೂತ್ಕೋತೀಯೋ ಇಲ್ಲೇ ಇಳಿಸ್ಬಿಡೋಣ ನಿನ್ನ, ಬಸ್ ಹತ್ಕೊಂಬ ನೀನು.
ಆ, ನಾನೇ ಬಸ್ ಹತ್ಕೊ ಬರೋಣ, ನೀವೇ ಬಸ್ ಹತ್ಕೊ ಬನ್ನಿ, ನಾನು ಸ್ಕೂಟರ್ ತಗೊಂಡು ಹೋಯ್ತೀನಿ.
ಓಡ್ಸಕ್ ಬಂದ್ಬಿಡುತ್ತೆ ಇವಳಿಗೆ, ಸ್ಕೂಟರ್ ತಗೊಂಡ್ ಹೋಗ್ಬಿಡಕ್ಕೆ.
ಅಲ್ಲಿ ನೋಡು ಅಲ್ಲಿ ನೋಡು ಅಲ್ಲಿ ನೋಡು, ಬೈಕ್ ಅವ್ನು ಹೆಂಗ್ ಬರ್ತಾವನ, ಹೆಂಗ್ ಹೆಂಗೋ ಸುತ್ತಾಡ್ಕೊ ಬರ್ತಾ ಇದೆಯಲ್ಲಪ್ಪ. ಅಯ್ಯೋ ಬೈಕಣ, ನನ್ ಗಂಡಂಗೆ ಸರಿಯಾಗಿ ಗಾಡಿ ಓಡ್ಸಕ್ ಬರೋದಿಲ್ಲ, ಜಾಗ ಬಿಡೋಣ.
ಕಿರಿಚ್ಬೇಡ ಕಣೆ, ಆಮೇಲೆ ಬಂದು ಹೊಡೆದ್ಬಿಟ್ ಗಿಟ್ಟದ್ಬಿಟ್ಟನು ನಿನ್ಗೆ. ನಾನಂತೂ ಬಿಡ್ಸ್ಕೊಳಲ್ಲ ನೋಡು, ಅವ್ನ್ ಬಂದು ಹೊಡೆದ್ರೆ ನಿನ್ಗೆ.
ಅಲ್ಲಿ ನೋಡು ಅಲ್ಲಿ ನೋಡು, ಮಧ್ಯ ರೋಡ್ಗೆ ಕಾರ್ ನಿಲ್ಸವನಲ್ಲಪ್ಪ ಇವನು, ಯಾರೋ ಕಾರ್ ಅವನು. ರೀ ರೀ ರೀ, ಮೆತ್ತಗ್ ನಡೀರಿ ಅಣ್ಣ. ಕಾರಣ ಕಾರ್ ಇನ್ನೊಂದ್ ಸ್ವಲ್ಪ ಸೈಡ್ಗೆ ಹಾಕೊಳ್ಳೋಣ, ಮಧ್ಯ ರೋಡ್ ನಿಲ್ಸಿದ್ಯಲ್ಲ. ರೀ ರೀ ರೀ, ಅಲ್ಲಿ ನೋಡ್ರಿ ಮಕ್ಳು ಹೋಯ್ತಾವೆ ಕಣ್ರಿ, ಮೆತ್ತಗ್ ನಡೀರಿ, ಗುದ್ಗಿರಿಸ್ಬಿಟ್ಟಿದೆ ಆಮೇಲೆ ಮಕ್ಳಿಗೆ, ಆಮೇಲೆ ಬಿಡಕ್ಕಿಲ್ಲ ನೋಡಿ ನಿಮ್ನ.
ಥೂ, ಇವಳ್ ಕಾಡ್ದಿಂದ ನಾನು ಯಾಕಾದ್ರೂ ಸಿಟಿ ಒಳಗೆ ಕರ್ಕೊಬಂದು. ಏಯ್ ನಡಿ ಹೋಗೋಣ ಊರ್ಗೆ ವಾಪಸ್ಸು.
ಏ ನಡೀರಿ ಹೋಗೋಣ ಊರಿಗೆನೆ ವಾಪಸ್ಸು. ನಾನು ಇನ್ನೂ ಊರಲ್ಲಿ ಎಲ್ಲರಿಗೂ ತೋರಿಸ್ಬಾರ್ದಾ ಹೊಸ ಗಾಡಿ ತಗೊಂಡಿರೋದಕ್ಕೆ? ನೀವು ಸಿಟಿ ಕರ್ಕೊ ಬಂದ್ಬಿಟ್ರಲ್ಲ. ನಡೀರಿ, ನಾನು ಅಲ್ಲಿ ನನ್ನ ಫ್ರೆಂಡ್ಸ್ಗೆಲ್ಲ ನನ್ನ ಗಾಡಿ ತೋರಿಸ್ಬೇಕು ಹೊಸದ.
ಹಾ ನಡಿ ಹೋಗೋಣ ಊರಿಗೆನೆ.
ಅಲ್ಲಿ ನೋಡ್ರಿ ಅಲ್ಲಿ ನೋಡ್ರಿ, ಶಿವಣ್ಣ ನಿಂತೈತೆ, ನಿಲ್ಸಿ ಅವನಂತ ಗಾಡಿಯ ಮಾತು ನಾನು ಮಾತಾಡ್ಸ್ಬೇಕು ಶಿವಣ್ಣನ. ಶಿವಣ್ಣ, ಓ ಶಿವಣ್ಣ.
ಓಹೋ, ಏನಪ್ಪಾ ರಾಮಣ್ಣ ಜಾನಕಕ್ಕ ಇಬ್ರುನು ಏನು ಸುತ್ತಾಡಕ್ ಹೋಗೋರೆ ಅನ್ಸ್ತದೆ. ಏನ್ ರಾಮಣ್ಣ ಹೊಸ ಗಾಡಿ ತಕೊಂಡ ಹೆಂಗೆ? ಹ್ಞೂ ಕಣಣ್ಣ, ಇವಳೇ ನಿಮ್ಸೆ ಕೊಡ್ತಾಳೆ, ನಂಗೊಂದು ಸ್ಕೂಟ್ರಿ ಕೊಡ್ಸ್ರಿ, ನಂಗೊಂದು ಸ್ಕೂಟ್ರ್ ಕೊಡ್ಸ್ರಿ ಅಂತ. ಓಡ್ಸಕ್ ಬರೋದಿಲ್ಲ ಏನಿಲ್ಲ, ಕೊಡ್ಸು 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 ಅಂತಾಳೆ. ಅಯ್ಯೋ, ನಮ್ಮನೇಲಿ ಒಂದು ಗಾಡಿ ಇತ್ತಿಲ್ವಲ್ಲ ಅಣ್ಣ, ಅದಕ್ಕೆ ತಗೊಬಂದೆ ಅತ್ತಗೆ. ಓಹೋ, ಈಗ ಕಲಿಬೇಕಂತ ನೀನ್ ಹೆಂಗಸ್ರು ಕಲ್ಸಪ್ಪ, ಅದೊಂದ್ ಕಮ್ಮಿ ಆಗದೆ.
ಯಾಕಣ ಹಂಗಂತಿ? ನಾನ್ ಕಲ್ತ್ರೇನು? ಸುಮ್ನಿರು, ಗದ್ದೆ ತಕ್ಕೆಲ್ಲ ಬರೋಕೆ ನಂಗೆ ನಡ್ಕೊಂಡ್ ಬರಕ್ಕಾಕಿಲ್ಲ, ಅದಕ್ಕೆ ಕಂತ ತೆಗ್ಸ್ಕೊಂಡಿರೋದು.
ತೆಗಸ್ಕಕ್ಕ, ನಾನೇನ್ ಬ್ಯಾಡ ಅನ್ನ. ಆ, ಒಳ್ಳೇದಾಗ್ಲಿ, ಹೊಸ ಗಾಡಿ ತಕೊಂಡಿದ್ದೀರಿ, ಹೋಗಿ ಇನ್ನೊಂದೆರಡು ರೌಂಡ್ ಹೊಡೆದ್ಬಿಟ್ಟು ಮನೆಗೆ ಹೋಗಿ ಸ್ವೀಟ್ ಕೊಡಿ ನಂಗುವೆ.
ಅಣ್ಣ, ಸಂಜೆಗೆ ಪೂಜೆ ಮಾಡ್ತೀವಿ ನಮ್ಮ ಮನೆ ತಾವು, ಆರು ಗಂಟೆಗೆ ಬಂದ್ಬಿಡು ಆಯ್ತಾ, ಅಲ್ಲೇ ಕೊಡ್ತೀವಿ ಸ್ವೀಟ.
ಹಾ ಸರಿ ಸರಿ ಆಯ್ತು, ಬರ್ತೀನಿ ಹೋಗಿ. ಅಣ್ಣ ಮೆತ್ತಗೋಡ್ಸು, ನಿನ್ನ ಹೆಂಡತಿ ಬೇರೆ ದಪ್ಪಕೊಳ್ಳ ನಿನ್ಗಿಂತ, ಆಮೇಲೆ ಎಲ್ಲರೂ ಎತ್ಕಿತ್ ಹಾಕ್ಬಿಟ್ಟಿಯಾ.
ಅಣ್ಣ ಸುಮ್ನಿರು, ನಾನೇನ್ ದಪ್ಪಕ್ಕಿಲ್ಲಕಂತೆ, ಭಾರನೂ ಇಲ್ಲಕಂತೆ. ನಾನು ಉಂಡೆ ಉಂಡೆ ಆ, ಹಂಗೆ ಊದ್ಕೊಂಡಿದ್ದೀನಿ ಗ್ಯಾಸ್ಟ್ರಿಕ್ ಹಂಗಾಗಿ. ನಾನೇನ್ ದಪ್ಪಕ್ಕಿಲ್ಲ ಭಾರ ಇಲ್ಲಕಂತ, ಸುಮ್ ಕೂತ್ಕೊ ನೀನು.
ಏ ಹಂಗಲ್ಲ ಕನಕ, ನಿಮ್ ಮನೆಯವ್ರು ಸಣ್ಣ ಅಲ್ವಾ, ಸ್ವಲ್ಪ ಕುಳ್ಳುಕವನಲ್ಲ, ಕಾಡಿ ಹಿಡಿಯಕ್ಕಾಕಿಲ್ಲ ಅಂತ ಅಷ್ಟೇ, ಜೋಪಾನ ಓಡ್ಸು ಅಂದಿದ್ದ ಅಷ್ಟೇ ಯಾಕಂತೆ, ಜೋಪಾನವಾಗಿ ಹೋಗಿ.
ಸರಿ ಸರಿ ಕಣಣ್ಣ, ಇನ್ನು ನಾವು ಊರೆಲ್ಲ ಸುತ್ತಬೇಕು, ಎಲ್ಲರಿಗೂ ತೋರಿಸ್ಬೇಕು ನಮ್ಮ ಹೊಸ ಬೈಕ, ಹೊಂಟ್ತೀವಿ.
ಸರಿ ಸರಿ.
ಓ ಮಾರಣ್ಣ, ನೀನ್ ಸೈಕಲ್ ಆ ಕಡೆಗೆ ತಗೊಂಡೋಗು, ನಾವ್ ಬರ್ತಾ ಇದೀವಿ ಹೊಸ ಗಾಡಿಲಿ.
ಹಾ ಹಾ ಬನ್ನಿ ಬನ್ನಿ, ನಾನೇನು ರೋಡು ಆಗ್ಲಕ್ಕೂ ಉಳ್ಕೊಂಡು ಹೋಯ್ತಾ ಇದ್ದೇನಾ? ಸೈಡಲ್ಲಿ ಹೋಯ್ತೀನಿ ಕಂತ ನಡೀರಿ ನೀವು ಸೈಡಲ್ಲಿ. ಏನು ಊರ್ಗಿಲ್ದೇ ಸೀಮೆಗಿಲ್ದೇ ಇರೋರು ಇವ್ರಿಬ್ರು ಹೊಸ ಗಾಡಿ ತಗೊಬಿಟ್ಟವ್ರೆ, ಅದಕ್ಕೆ ಕೂಗ್ ಕೂಗ್ ಹೇಳ್ತಾವ್ರೆ.
ಏನಣ್ಣ ಕೊಣಿಕೊಂಡು ಹೋಯ್ತಾ ಇದೆಯಲ್ಲ?
ಏ ಏನಿಲ್ಲ, ಇದೆಂಥದ್ದು ಹೊಸ ಕಲರು ನಾನು ನೋಡಿತಿಲ್ವಲ್ಲ ಒಂದೊಮ್ಮೆ, ಅದಕ್ಕೆ ಚೆನ್ನಾಗದೆ ಕಲರು ಅನ್ಕೋತಾ ಇದ್ದೀನಿ ಅಷ್ಟೇ.
ಹ್ಞೂ ಕಣಣ್ಣ, ನನ್ಗೆ ಅಂತ ನಮ್ಮ ಮನೆಯವರು ಹೇಳ್ಬಿಟ್ಟು ಮಾಡ್ಸಿರೋದು, ಇದೇ ಕಲರ್ ಬೇಕು ಅಂದ್ಬಿಟ್ಟು. ಚೆನ್ನಾಗದೆ ಅಲ್ವಾ?
ಹಾ ಹಾ ಸರಿ ಸರಿ, ನಂಗೂ ಟೈಮ್ ಆಯ್ತು, ಚೆನ್ನಾಗದಕ್ಕಂತ ಹೋಗಿ.
ಯೋರಿ, ನೀವು ಫಾಸ್ಟ್ ಫಾಸ್ಟ್ ಹೋಗಿ, ಇನ್ನು ಎಲ್ಲ ಕಡೆ ಎಲ್ಲ ರೋಡ್ನು ಹೋಗ್ಬಾರ್ದಾ? ಇದೇನ್ ಇಷ್ಟು ನಿಧಾನಕ್ಕೆ ಹೋಯ್ತಿರಲ್ಲ ನೀವು?
ಏ ಸುಮ್ ಕೂತ್ಕೊಳ್ಳ, ಇನ್ನೆಷ್ಟು ಅಷ್ಟಾಗೋಯ್ದಿ? ಏ ನಾವೇನು ಇನ್ನು ಹುಡುಗ್ರಾ? ಮೆತ್ತಗೋಬೇಕು, ಹೆಲ್ಮೆಟ್ ಬೇರೆ ಹಾಕಿಲ್ಲ, ಮೆತ್ತಗೋಬೇಕಂತ ಸುಮ್ ಕೂತ್ಕೋ.
ರೀ ರೀ ರೀ, ಹಿಂಗ್ ನೋಡಿ, ಊರೊಳಗಡೆ ಎಲ್ಲ ಬರ್ಬೇಕಾರೆ ನಿಧಾನಕ್ಕೆ ಬಂದ್ರಿ. ಆ ಈಗ ಗದ್ದೆ ರೋಡಲ್ಲಿ ಕರ್ಕೊ ಬರ್ತಾ ಇದೀರಿ, ಈಗ ಫಾಸ್ಟ್ ಆಗಿ ನಡೀರಿ. ಈ ರೋಡಲ್ಲಿ ಯಾರು ಇಲ್ಲ, ನಾವಿಬ್ರೇ ಆಯ್ತಾ? ಫಾಸ್ಟ್ ಆಗಿ ನಡೀರಿ.
ಏ ಸುಮ್ ಕೂತ್ಕೊಳ್ಳೆ, ಫಾಸ್ಟಾಗಿ ಹೋಗಕ್ ನಾವೇನು ಹುಡುಗ್ರಾ? ಏ ಫಾಸ್ಟಾಗಿ ಹೋಗಿ ಫಾಸ್ಟಾಗಿ ಹೋಗಿ ಅಂತಾಳೆ, ಏನ್ ಹಿಡಿಯಕ್ಕಾಯ್ತದ ನಿನ್ನ? ಮೆತ್ತಗೋಬೇಕು ನಾವು ವಯಸ್ಸಾದ್ಮೇಲೆ, ಸುಮ್ ಕೂತ್ಕೋ.
ಈಗ ನೀನ್ ಫಾಸ್ಟ್ ಆಗಿ ಓಡಿಸ್ತೀಯ ಇಲ್ವೋ?
ಥೂ ಲೇ, ಹಂಗೆಲ್ಲ ಓಡಿಸ್ಬಾರ್ದು, ನಾವೆಲ್ಲ ಹೆಲ್ಮೆಟ್ ಹಾಕೊಂಡಿಲ್ಲ, ಮೆತ್ತಗೋಬೇಕು ಕಣ್, ಸುಮ್ನಿರು.
ಆ ನಂಗ್ ಗೊತ್ತಿಲ್ಲ, ನಡಿ ಫಾಸ್ಟ್ ಆಗಿ, ನಾನು ಫಾಸ್ಟ್ ಆಗಿ ಹೋಗ್ಬೇಕು.
ಯಾಕೋ ಗಾಡಿ ಬೇರೆ ಹಿಡಿಯಕಾಯ್ತಾ ಇಲ್ವಲ್ಲಪ್ಪ, ಹಿಡ್ದು ಹಿಡ್ದು ಕೈ ಬೇರೆ ನೋವು ಬಂದು, ಇವಳು ಬೇರೆ ಫಾಸ್ಟಾಗಿ ಹೋಗು ಫಾಸ್ಟಾಗಿ ಹೋಗು ಅಂತವಳೆ, ನಂಗೆ ಕೈ ಬೇರೆ ಸೋತ್ಕೊಂಡಂಗೆ ಆಯ್ತಾವೆ ಕಣಪ್ಪ.
ರೀ ಇದ್ಯಾಕ್ರಿ ಈ ಗದ್ದೆ ಒಳಗೆ ಹೋಯ್ತಾ ಇದೀರಿ? ತಿರುಗಿಸಿ ತಿರುಗಿಸಿ ಗಾಡಿಯ ಸರಿಯಾಗಿ ಓಡಿಸಿ.
ಅಯ್ಯೋ ಅಯ್ಯೋ, ಯಾಕೋ ಹಿಡಿಯಕ್ಕಾಯ್ತಿಲ್ಲ ಕಣೆ, ಲೇ ಲೇ ಲೇ.
ಬಿದ್ನಲ್ಲಪ್ಪೋ ನನ್ ಗಂಡ, ಎದಾಕೋದ್ನಲ್ಲಪ್ಪೋ, ಹಿಡ್ಗಾಯಿ ಹೊಡಿ ಹಂಗ್ ಹೊಡ್ದ ರೋಡ್ಗೆ.
ಅಯ್ಯಪ್ಪ ಬಿದ್ಬಿಟ್ಟಿದ್ದೀನಿ, ಕಾಪಾಡಿ ಯಾರಾದ್ರು.
ಎಲ್ಲಿದ್ಯಾ ಮಾರಾಯ? ನಾನು ಈ ಕಡೆಗೆ ಬಿಡಿಸ್ಬಿಟ್ಟು ನೀನ್ ಎತ್ತಾಗ ಬಿದ್ದಿದ್ಯೋ?
ಅಯ್ಯೋ ಈ ಮುಂಡೆಗೆ ಹೇಳ್ದೆ ನಿಧಾನಕ್ಕೆ ಹೋಗೋಣ ನಿಧಾನಕ್ಕೆ ಹೋಗೋಣ ಅಂತ, ಫಾಸ್ಟಾಗಿ ನಡಿ ಫಾಸ್ಟಾಗಿ ನಡಿ ಅಂದ್ಬಿಟ್ಟು ಇಲ್ಲಿ ಗದ್ದೆ ಒಳಗೆ ಬಂದು ಬೀಳಂಗ್ ಮಾಡಿದ್ಲಲ್ಲಪ್ಪೋ, ಯಾರು ಇಲ್ವಲ್ಲ ರೋಡಲ್ಲಿ ನಮ್ನ ಎತ್ತಕ್ಕೆ.
ಏ ಬಾಯಿ ಮುಚ್ಕೊಂಡ್ ಕೂತ್ವಾ, ಬಿದ್ದಿದ್ದೇನೋ ಬಿದ್ಕೋ. ನಾನ್ ಮಾಡೋದಂತೆ. ಅಯ್ಯಪ್ಪ, ಬೀಳಿಸ್ಬಿಟ್ಟು ನನ್ನ ಮುಖ ಮುಸುಡಿ ನಾನು ಹೊಡ್ದಾಕಿದ್ದೀನಿ, ನಂಗೆ ಎದಳಕ್ ಆಯ್ತಾ ಇಲ್ಲ.
ಫೋನ್ ಮಾಡೆ ನಿನ್ ಮಗಂಗಾರ ಫೋನ್ ಮಾಡು, ಎತ್ಲಿ ಬಂದು. ನಂಗಂತೂ ಎದ್ದೊಳಕ್ ಆಯ್ತಾ ಇಲ್ಲ.
ಅಯ್ಯೋ ನಂಗೂ ಹೇಳಕ್ ಆಯ್ತಾ ಇಲ್ಲ, ನಾನು ಹೆಂಗ್ ಫೋನ್ ಮಾಡೋಣ ಅವನ್ಗೆ?
ಅಪ್ಪೋ ಯಾರಾದ್ರೂ ಕಾಪಾಡ್ರಪ್ಪೋ.
ಅಯ್ಯೋ ಬಡ್ಕ ಬೇಡ ತಡಿ, ನಾನೇ ಎದ್ ಮಾಡ್ತೀನಿ.
ಹಲೋ ಹೇಳವ.
ಲೋ ಮಗ, ನಿಮ್ಮಪ್ಪ ಹೊಸ ಸ್ಕೂಟ್ರ್ ತಂದಿದ್ನಲ್ಲ, ರೌಂಡ್ ಹಾಕ್ಸ್ತೀನಿ ಬಾ ಅಂತ ಅಂದ್ಬಿಟ್ಟು ಇಲ್ಲಿ ಕೊಪ್ಲುಗ್ ಹೋಗೋ ರೋಡಲ್ಲಿ ಇಬ್ರು ಗದ್ದೆ ಒಳಗಡೆ ಬಿದ್ದೋಗ್ಬಿಟ್ಟಿದೀವಿ ಕಣ್ಲ. ಬಾ ಅಲ್ಲ ಮಗ, ವಸಿ ಎತ್ತು. ನಿಮ್ಮಪ್ಪ ಅಂತ ಹೆಂಗೆಂಗೋ ಬಿದ್ದಾನೆ, ನಾನಂತೂ ಎದ್ಬಿಟ್ಟು ಕೂತಿದ್ದೀನಿ, ನಿಂಗೆ ಫೋನ್ ಮಾಡ್ತಾ ಇದ್ದೀನಿ. ಬಾರ್ಲ ಮಗ ವಸಿಯ ಇಲ್ಲಿ.
ಥೂ ನಿಮ್ಮ ಅಡ ಕೆಲ್ಸಿಲ್ವಾ ನಿನ್ಗೆ? ಆ ಏನ್ ಮಾಡಕ್ ತಗೊಂಡ್ ಹೋಗಿದ್ರಿ ಇಷ್ಟ್ ಬೇಗನೆ ಗಾಡಿಯ? ಆ ಒಂದ್ ಪೂಜೆ ಮಾಡ್ಸಲ್ಲ, ಏನಿಲ್ಲ ಏನಿಲ್ಲ, ತಗೊಂಡ್ ಹೊಂಟ್ಬಿಟ್ಟವ್ರೆ. ಗಣ್ಣು ಇರ್ತವೆ ಅಲ್ಲಿ. ಏ ಕರ್ಕೊಂಡ್ ಹೋಗ್ತಿದ್ದಿಲ್ವ ನಾನು? ಏನ್ ಇವ್ರೇ ಓಡಿಸ್ಬಿಡ್ಬೇಕು ಮೊದ್ಲು ಗಾಡಿಯ. ಏ ಮೆತ್ತಗ್ ಹೋಗೋಣ ಅಂತ ಏನಿಲ್ಲ, ಹಿಡಿಯಕ್ ಬರಲ್ಲ, ಓಡ್ಸಕ್ ಬರಲ್ಲ, ಏನಿಲ್ಲ, ತಗೊಂಡ್ ಹೋಗ್ಬಿಟ್ಟವ್ರೆ ಇಬ್ರು. ತಡೀರಿ ಬಂದೆ.
ಲೋ ಮಗ ಬೈಬೇಡ, ಬಾರ್ಲ ಇಲ್ಲಿ ಬಿದ್ಬಿಟ್ಟಿದೀವಿ, ಬತ್ತೀಯ ಇಲ್ವೋ ಹೇಳ ಅಷ್ಟೇ ನಿನಗ.
ಬರ್ತೀನಿ ಅಂತ ಇಲ್ವಾ? ಏನ್ ಹಾರ್ಕೊಂಬರನ? ಇಲ್ಲಿ ನಾನು ಯಾರನ್ನಾರು ಕರ್ಕೊಂಬರ್ಬೇಕು ತಾನೆ. ಅಥವಾ ಅದು ಇಸ್ಕೊಂಡ್ ಸ್ಕೂಟ್ರ್ ಇಸ್ಕೊಂಡ್ ಬರ್ಬೇಕು. ಒಂದ್ ಎರಡ್ ನಿಮಿಷ ತಡೀರಿ ಬಂದೆ.
ಬಾರಲ್ಲ ಬೇಗ.
ವಾವ್, ಯಾಕೆ ಹಿಂಗ್ ಬಿದ್ದಿದ್ಯಾ ವಾವ್?
ಲೋ ಬಂದ ಲೋ ನಿಮ್ಮ ಅಪ್ಪ ಗಿಡಿಯಕ್ಕಾಯ್ತಲ್ಲ ಇಡಕ್ಕಾಯ್ತಲ್ಲ ಅಂದ್ಬಿಟ್ಟು ಗದ್ದೆ ಒಳಗೆ ಬಿಟ್ಬಿಟ್ಟಕನ್ಲ. ಎತ್ಲ ಮಗ ನಿಮ್ಮ ಅಪ್ಪನ.
ಹೂ ಅಲ್ಲಿ ಬಿದ್ದಿರೋದ್ ನೋಡಲ್ಲಿ ಹೆಂಗ್ ಬಿದ್ದವನೆ ಅಪ್ಪ. ಅಪ್ಪ ಎದ್ದಳಪ್ಪ.
ನಾನ್ ಹೆಂಗ್ಲ ಎದ್ದಳನೆ? ಎಬ್ಬುಸ್ಲಾ, ನಂಗೆ ಆಯ್ತಾ ಇಲ್ಲ ಎದ್ದಳಕ್ಕೆ.
ಎದ್ದಳು ಎದ್ದಳು, ಮೆತ್ತಗೆ ಎದ್ದಳು, ಕೈ ಹಿಡ್ಕೊಂಡಿವ್ನಿ ಎದ್ದಳು. ಜಾರ್ಗಿರ್ ಮತ್ ಬಿದ್ಗಿದಿ ಎದ್ದಳು. ಅಪ್ಪ ರೋಡ್ ಕಡೆಗ್ ನಿಂತ್ಕೋ ಪಾಪ, ಮತ್ ಬಿದ್ಗಿದಿ.
ಮಗ ಆಯ್ತಲ್ಲ ಕಣ್ಲಾ, ಹಿಡ್ಕೊಂಡ್ ನಡಿಲಾ.
ನಿಮ್ದು ಒಂಥರ ಗೋಳು ಕಣಪ್ಪ. ನಾನ್ ಬಂದ್ಮೇಲೆ ಕರ್ಕೊಂಡೋಯ್ತಿತ್ತಿಲ್ವಾ? ಏನ್ ಗಂಡ ಹೆಂಡ್ತಿ ರೋಮಿಯೋ ಜೂಲಿಯೆಟ್ಟು ಬಂದವ್ರೆ ಇಲ್ಲಿ ಗದ್ದೆ ಬದಿಗೆ ಬೈಕ್ ತಗೊಂಡು. ಏ ನಿಂತ್ಕೋ ಇಲ್ಲ, ಅವನು ಎತ್ತೀನಿ. ಎದ್ದಳವ ಮೆತ್ತಗೆ, ಹೋಗೋಣ ಮನೆಗೆ.
ಮಗ ಮನೆಗ್ ಬೇಡ ಕನ್ಲ, ನಡಿಲ ಹಾಸ್ಪಿಟ್ಲ್ ಹೋಗೋಣ, ನಂಗೆ ಆಯ್ತಲ್ಲ ಎದಳಕ್ ಆಯ್ತಲ್ಲ ಕಣವು.
ಏ ಏನಾಗದೆ ಮಕ ತರ್ಚ್ಕೊಳದೆ, ಏನ್ ಮಣ್ ಮೇಲ್ ಬಿದ್ದಿದ್ದೀರಿ ಕಂತ ನಡೀರಿ. ಅಪ್ಪ ಗದ್ದೆ ಒಳಗ್ ಬಿದ್ದದಕ್ಕೆ ಹೆಸರು ಮುತ್ಕೊಂಡದೆ, ಹೊಸಿ ಮಕ ಪರ್ಚ್ಕೊಳದೆ ಅಷ್ಟಕ್ಕಂತೆ, ಏನು ಹಾಕಿಲ್ಲ, ನಡೀರಿ ಮನೆಗೆ.
ಸರಿ ಆಯ್ತು ನಡಿ ಮನೆಗೆ. ಏನ್ ತಂದಿದ್ದಿ, ಯಾವ್ದ್ರಲ್ಲಿ ಕೂರ್ಸ್ಕೊಂಡ್ ಹೋಯ್ತಿ ನಮ್ನ?
ಹ್ಞೂ ಟೆಂಪೋ ತಂದಿದ್ದೀನಿ, ಟೆಂಪೋವ ಅದ್ರ ಮೇಲೆ ಕೂರ್ಸ್ಕೊಂಡು ಹೋಯ್ತೀನಿ.
ಯಾಕ್ಲ ಮಗ?
ಏ ಇನ್ಯಾವ್ದ್ರ ಕೂರ್ಸ್ಕೊಂಡಾಗರವ, ಈ ಬೈಕೆ ಚೆನ್ನಾಗಬೇಕಂತೆ, ಆ ಬೈಕಲ್ಲೇ ನಾನೇ ಓಡಿಸ್ತೀನಿ, ಹಿಂದೆ ಇಬ್ರು ಕೂತ್ಕೊಳ್ಳಿ.
ಸರಿ ಆಯ್ತು ನಡಿ ಹೋಗೋಣ. ನಮ್ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.